Hi, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಎಲೆಕೋಸಿನಿಂದ ಯಾವ ರೀತಿಯಾಗಿ ಪಲ್ಯನ ಮಾಡ್ಕೊಳ್ಳೋದು ಅಂತ ನೋಡ್ಕೊಂಬರೋಣ. ಮೊದಲಿಗೆ ಎಲೆಕೋಸನ್ನ ತಗೊಂಡು ಮೇಲ್ಗಡೆ ಸ್ವಲ್ಪ ಫಂಗಲ್ಸ್ ಥರ ಆಗಿದ್ದರೆ ಆ ಎಲೆಗಳನ್ನ ತೆಗೆದಾಕಬೇಕು. ನಾನಿಲ್ಲಿ ತೆಗೆದಾಕಿದ್ದೀನಿ ಒಂದು ಮೂರು ನಾಲ್ಕು ಎಲೆಗಳನ್ನ. ನೀವು ಎಷ್ಟು ಫಂಗಲ್ಸ್ ಆಗಿರುತ್ತೋ ಅಷ್ಟು ಎಲೆಗಳನ್ನ ತೆಗೆದಾಕಬೇಕಾಗಿರುತ್ತೆ. ಯಾಕೆ ಅಂದರೆ ಈ ಕೋಸ್ಗೆಲ್ಲ ತುಂಬಾ ಕೆಮಿಕಲ್ಸ್ನ ಸ್ಪ್ರೇ ಮಾಡಿರ್ತಾರೆ, ಅದಕ್ಕೋಸ್ಕರ ಮೊದಲಿಗೆ ಒಂದು ಸಲ ತೊಳ್ಕೊಳ್ಳಿ. ನಂತರನೂ ಕುಯ್ದ ಮೇಲೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ಮೇಲೆ ಮತ್ತೆ ತೊಳ್ಕೊಬೇಕಾಗುತ್ತೆ. ಇವಾಗ ತೋರಿಸ್ತಿದ್ದೀನಿ ನೋಡಿ, ಒಂದು ಸಲ ತೊಳೆದ್ಬಿಟ್ಟು ಇನ್ನೊಂದು ಸರಿ ತೊಳಿತೀನಿ ಕೊನೆಯಲ್ಲಿ. ಈ ಥರ ಎಲೆ ಎಲ್ಲ ಬಿಟ್ಕೊಳ್ಳುತ್ತೆ. ನೀಟಾಗಿ ಎಲ್ಲನೂ ತೆಕ್ಕೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ಇದರಲ್ಲಿ ಒಳಗಡೆ ಹುಳ ಎಲ್ಲ ಇರುತ್ತೆ, ಸೊ ಅದಕ್ಕೋಸ್ಕರ ನೀಟಾಗಿ ತೊಳ್ಕೊಬೇಕು ನೋಡಿಕೊಂಡು. ಬೇಕಿದ್ದರೆ ಅರಿಶಿನ ಕೂಡ ಹಾಕ್ಕೊಂಡು ತೊಳ್ಕೊಳ್ಳಿ. ನಾ ಇಲ್ಲಿ ಹುಳ ಏನೂ ಇರಲಿಲ್ಲ, ಸೊ ಹಾಗಾಗಿ ಹಂಗೆ ತೊಳೆದ್ಬಿಟ್ಟು ಮತ್ತೆ ಕುಯ್ದು ಮತ್ತೆ ತೊಳೆದ್ಬಿಟ್ಟು ಇವಾಗ ಬೇಯಲಿಕ್ಕೆ ಇಡಬೇಕು. ಸೊ ಸ್ವಲ್ಪ ಎಷ್ಟು ಬೇಕಷ್ಟು ಬೇಯಲಿಕ್ಕೆ ನೀರು ಬೇಕು ಅಷ್ಟನ್ನು ಹಾಕ್ಬಿಟ್ಟು ಸ್ವಲ್ಪ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಇವಾಗ ಅರಿಶಿಣನ ಹಾಕಿ ಬೇಯಿಸ್ತಾ ಇದ್ದೀನಿ. ನೀವು ಮೊದಲಿಗೆ ಬೇಕಾದರೂ ಅರಿಶಿಣ ಹಾಕಿ ತೊಳ್ಕೊಂಡು ನಂತರ ಒಗ್ಗರಣೆಗೆ ಅರಿಶಿಣ ಹಾಕ್ಕೊಂಡ್ರು ನಡೆಯುತ್ತೆ. ನಾನಿಲ್ಲಿ ಬೇಯಿಸ್ಬೇಕಾದ್ರೆ ಅರಿಶಿಣನ ಹಾಕ್ಕೊಂಡಿದ್ದೀನಿ. ಸೊ ಮಧ್ಯದಲ್ಲಿ ತೆಗೆದು ನೋಡಿ, ಒಂದು ಹತ್ತು ನಿಮಿಷ ಬೇಯಿಸಿದರೆ ಸಾಕಾಗುತ್ತೆ. ಎಲೆಕೋಸು ತುಂಬ ಬೇಗನೆ ಬೇಯುತ್ತೆ. ಈ ಥರ ಮುಟ್ಟಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಬೆಂದಿದೆಯಾ ಅಂತ. ನಾ ಈಗ ಬೆಂದಿತ್ತು. ಒಂದು ಪಾತ್ರೆನ ಜರಡಿನ ತಗೊಂಡು ಸೋಸ್ಕೊಳ್ಳೋಣ ಅಂತ ಅದರಲ್ಲಿ ಸೋಸ್ತಾ ಇದ್ದೀನಿ. ಪೂರ್ತಿ ನೀರು ಇಳಿದೋಗ್ಬೇಕು, ಆ ರೀತಿಯಾಗಿ ಸೋಸಬೇಕಾಗುತ್ತೆ. ನಾನಿಲ್ಲಿ ಜರಡಿನ ತಗೊಂಡು ಸೋಸ್ತಾ ಇದ್ದೆ. ನೀವು ಯಾವ ರೀತಿ ಸೋಸ್ಕೊತೀರಾ ಆ ರೀತಿನ ಸೋಸ್ಕೊಳ್ಳಿ, ಎಲ್ಲ ಸೋಸೋ ಥರ. ಅದೇ ಪಾತ್ರೆಗೆ ಸ್ವಲ್ಪ ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕಿ ಸ್ವಲ್ಪ ಸಾಸಿವೆ ಹಾಗೆ ಸ್ವಲ್ಪ ಜೀರಿಗೆನ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳಿ. ನಂತರ ಅವು ಸಿಡಿದ ಮೇಲೆ ಸ್ವಲ್ಪ ಕಡಲೆಬೇಳೆ ಒಂದು ನಾಲ್ಕು ಸ್ಪೂನ್ ಆಗೋಷ್ಟು ಕಡಲೆಬೇಳೆನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ನಂತರ ನಾವು ಕಟ್ ಮಾಡಿ ಇಟ್ಕೊಂಡಿರೋಂಥ ಮೆಣಸಿನ್ಕಾಯಿನ ಕಟ್ ಮಾಡಿಟ್ಕೊಳ್ಳಿ, ಹಾಕ್ಕೊಳ್ಳಿ. ಅದನ್ನು ಕೂಡ ಸ್ವಲ್ಪ ಹೊತ್ತು ಫ್ರೈ ಮಾಡಿ. ಖಾರ ಬೇಕು ಅಂದರೆ ಜಾಸ್ತಿ ಹೊತ್ತು ಫ್ರೈ ಮಾಡ್ಕೊಳ್ಳಿ. ನಂತರ ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿನ ಸೇರಿಸ್ತಾ ಇದ್ದೀನಿ. ಈರುಳ್ಳಿನ ಪಲ್ಯಗೆಲ್ಲ ಜಾಸ್ತಿ ಸೇರಿಸಿದ್ರೆ ಚೆನ್ನಾಗಿರುತ್ತೆ. ಹಾಗೆ ಈರುಳ್ಳಿ ನಂತರ ಕರಿಬೇವಿನ ಸೊಪ್ಪನ್ನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡು ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ನಾವು ಜರಡಿ ಮಾಡಿ ಇಟ್ಕೊಂಡಿರೋ ಅಂತಹ ಕೋಸನ್ನ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ನೀರೆಲ್ಲ ಪೂರ್ತಿ ಇಳಿದೋಗಿರಬೇಕು, ಆವಾಗ ಮಾತ್ರ ಸೇರಿಸ್ಕೋಬೇಕಾಗುತ್ತೆ, ಇಲ್ಲಾಂದರೆ ಮತ್ತೆ ಜಾಸ್ತಿ ಹೊತ್ತು ಬೇಯಿಸಬೇಕಾಗುತ್ತೆ.
ಸೊ ನಾನಿಲ್ಲಿ ನೀರೆಲ್ಲ ಸೋರಿತ್ತು, ಹಾಗಾಗಿ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀರಿದ್ದರೆ ಸ್ವಲ್ಪ ಹೊತ್ತು ಹಾಗೆ ಬಿಟ್ಟು ಸ್ವಲ್ಪ ಬೇಯಿಸ್ಬಿಟ್ರೆ ನೀರು ಸೀದೋಗುತ್ತೆ. ಸ್ವಲ್ಪ ಇದ್ದರೆ ಜಾಸ್ತಿ ನೀರಿರೋ ಥರ ಮಾಡಬೇಡಿ, ಚೆನ್ನಾಗಿರಲ್ಲ. ಇದು ಉದುರುದ್ರಾಗಿ ಬಂದ್ರೇ ಚೆನ್ನಾಗಿರುತ್ತೆ ಕೋಸು ಪಲ್ಯ. ಸೊ ನಾನಿಲ್ಲಿ ನೀರೆಲ್ಲ ಸೀಸ್ಬಿಟ್ಟು ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಹಾಗೆ ತೆಂಗಿನಕಾಯಿನ ಸೇರಿಸ್ಕೊತಾ ಇದ್ದೀನಿ. ಕೊತ್ತಂಬರಿ ಸೇರಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ತೆಂಗಿನಕಾಯಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಇನ್ನೂ ಚೆನ್ನಾಗಿರುತ್ತೆ. ಸೊ ಫೈನಲಿ ಪಲ್ಯ ರೆಡಿ ಆಯಿತು. ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಟ್ಟು ನಂತರ ಸರ್ವ್ ಮಾಡಿ, ತುಂಬಾ ಟೇಸ್ಟಿಯಾಗಿ ಬಂದಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, share ಮಾಡಿ. ನೀವು ಮೊದಲನೇದಾಗಿ ನನ್ನ ಚಾನಲ್ನ ವೀಕ್ಷಿಸ್ತಾ ಇದ್ದರೆ subscribe ಕೂಡ ಮಾಡಿ, ನನಗೂ ಕೂಡ ಸಪೋರ್ಟ್ ಮಾಡಿ. ಫೈನಲಿ ಪಲ್ಯ ರೆಡಿಯಾಗಿತ್ತು. ನೀವು ಚಪಾತಿ, ದೋಸೆ, ರೊಟ್ಟಿ ಯಾವುದ್ರ ಜೊತೆನಾದ್ರು ತಿನ್ಬೋದು. ನಾನಿಲ್ಲಿ ಒತ್ಲಿಗೆ ಮಾಡಿದ್ದೆ. ಸೊ ಒತ್ಲಿಗೆ ಅಂದರೆ ರೊಟ್ಟಿ ಥರನೇ ಇರುತ್ತೆ ಅದು. ಸಿಟಿ ಸೈಡೆಲ್ಲ ಮಾಡ್ತಾರಲ್ಲ ಬಳಿಯೋ ರೊಟ್ಟಿ ಅಂತ, ಅದು ಕೂಡ ಒತ್ಲಿಗೆ ಮಾಡಿದ್ದೆ. ಸೊ ತುಂಬಾ ಟೇಸ್ಟಿಯಾಗಿ ಬಂದಿತ್ತು, ತುಂಬಾ ಚೆನ್ನಾಗಿ ಬಂದಿತ್ತು. ನೀವೊಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye. Thank you for watching. ಹೀಗೆ ಕೀಪ್ ಸಪೋರ್ಟಿಂಗ್.